ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. ಇವತ್ತು ಇನ್ನೊಂದು ಅವೇರ್ನೆಸ್ ವಿಡಿಯೋ ಅಬಕಾರಿ ರಕ್ಷಕ ಹುದ್ದೆ ಮೇಲೆ. ಬೋತ್ ಹುಡುಗಿರಿಗೆ ಮತ್ತು ಹುಡುಗರಿಗೆ ಟೋಟಲ್ ಆಗಿ ಒಂಬೈನೂರ ನಲವತ್ತೆರಡು ಹುದ್ದೆಗಳು ಅಫಿಷಿಯಲ್ ಆಗಿ ಹಣಕಾಸಿನ ಇಲಾಖೆಯಿಂದ ಅನುಮೋದನೆ ಆಗಿದೆ, ರಾಜ್ಯ ಪತ್ರದಲ್ಲಿ ಕೂಡ ಪ್ರಕಟ ಆಗಿದೆ. ಆ್ಯಕ್ಚುಲಿ ಇದು ನಾನ್ನೂರೈವತ್ತು ನಾನ್ನೂರೈವತ್ತು ಅಂತ ಎರಡು ವರ್ಷ ನೋಟಿಫಿಕೇಷನ್ ಆಗೋದಕ್ಕೆ ಇಟ್ಟಿದ್ದು, ಬಟ್ ಎರಡು ಸಾವಿರದ ಹತ್ತೊಂಬತ್ತರಿಂದ ನೋಟಿಫಿಕೇಷನ್ ಆಗಿಲ್ಲ ಅಬಕಾರಿ ಇಲಾಖೆಯಲ್ಲಿ. ಸೊ ಒಂಬೈನೂರ ನಲವತ್ತ ಎರಡು ಹುದ್ದೆಗಳು ಒಟ್ಟಿಗೆ ನೋಟಿಫಿಕೇಷನ್ ಆಗುವಂತಹ ಚಾನ್ಸಸ್ ಇದೆ ಆಫ್ಟರ್ ಒಳ ಮೀಸಲಾತಿ ವರದಿ ಜಾರಿ ಆದಮೇಲೆ. ಜೊತೆಗೆ ಈ ಹಿಂದೆ ಪಿ ಎಸ್ ಐ ಮತ್ತು ಇ ಎಸ್ ಐ ಪರೀಕ್ಷೆಯ ಡಿಫ್ರೆನ್ಸ್ ಬಗ್ಗೆ ಹೇಳಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಅಬಕಾರಿ ರಕ್ಷಕ ಹುದ್ದೆಗಳು ಫಿಸಿಕಲ್ ಏನಿರುತ್ತೆ, ಎಕ್ಸಾಮ್ ಯಾವ ರೀತಿ ಇರುತ್ತೆ, ಜೊತೆಗೆ ಪೊಲೀಸ್ ಇಲಾಖೆಯ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೂ ಇದಕ್ಕೂ ಇರುವಂತಹ ವ್ಯತ್ಯಾಸಗಳ ಬಗ್ಗೆ ತಿಳ್ಕೊಳ್ಳೋಣ. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಇಲ್ಲೊಂದು ಹೆಡ್ಡಿಂಗ್ ಹಾಕಿದ್ದೀನಿ ನೋಡಿ, ಕೆ ಪಿ ಎಸ್ ಸಿಯ ಹಳೆ ಸ್ಪರ್ಧಾರ್ಥಿಗಳ ಲೈಫ್ ಸೇವ್ ಮಾಡಿದಂತಹ ಹುದ್ದೆ ಅಂತ ಹಾಕಿದ್ದೀನಿ. ಇದ್ರ ಬಗ್ಗೆ ಕೂಡ ಡಿಸ್ಕಸ್ ಮಾಡೋಣ. ಮೊದಲಿಗೆ ನೋಡಿ ಇದೇ ಪಾಯಿಂಟು. ಆ್ಯಕ್ಚುಲಿ ಇದು ಒಂಬೈನೂರ ನಲವತ್ತೆರಡು ಹುದ್ದೆ ಇದೆ. Qualification S L C pass ಆಗಿರಬೇಕಷ್ಟೆ. K P S C ಹಳೆ ಸ್ಪರ್ಧಾರ್ಥಿಗಳ ಲೈಫ್ ಸೇವ್ ಮಾಡಿರುವಂತಹ ಹುದ್ದೆ ಅಂತ ಹಾಕಿದ್ದೀನಿ. ಏನಕ್ಕೆ ಅಂದರೆ ತುಂಬ ಜನ ನನಗೆ ಗೊತ್ತಿರೋರು ಕೂಡ ಅಥವಾ ನಿಮಗೂ ಕೂಡ ಗೊತ್ತಿರ್ತಾರೆ, ಯಾರ್ಯಾರು ಓನ್ಲಿ ಕೆ ಪಿ ಎಸ್ ಸಿಗೆ ಓದ್ತಾ ಇದ್ರು, ಅವರು ಪೊಲೀಸ್ ಇಲಾಖೆಗೆ ಪ್ರಿಪೇರ್ ಆಗ್ತಿರ್ಲಿಲ್ಲ ಡ್ಯೂ ಟು ಹೈಟ್ ಪ್ರಾಬ್ಲಮ್ ಇದರಿಂದ ಅಥವಾ ಫಿಸಿಕಲ್ ಪ್ರಾಬ್ಲಮಿಂದ. ಓನ್ಲಿ ಕೆ ಪಿ ಎಸ್ ಸಿಗೆ ಪ್ರಿಪೇರ್ ಆಗ್ತಿದ್ದವರು, ನಾಲ್ಕೈದು ವರ್ಷ ಕೂತು ಓದಿರೋರು, ಎಫ್ ಡಿ ಎ ಪರೀಕ್ಷೆ ಎಸ್ ಡಿ ಎ ಪರೀಕ್ಷೆಯಲ್ಲಿ ಫೇಲ್ಯೂರ್ ಆದಂಥವ್ರು, ಕೆ ಎಸ್ ಪರೀಕ್ಷೆಯಲ್ಲಿ ಫೇಲ್ಯೂರ್ ಆದಂಥವ್ರು, ಕೊನೆಯದಾಗಿ ಅಬಕಾರಿ ರಕ್ಷಕ ಹುದ್ದೆಯನ್ನು ಬರೆದು ಪಾಸಾಗಿ ಒಂದು ಲೈಫನ್ನು ಕಂಡುಕೊಂಡಿದ್ದಾರೆ. F D A, S D A, group C, K S ಎಲ್ಲ ಪರೀಕ್ಷೆಯಲ್ಲಿ ಕೂಡ ಫೇಲ್ ಆಗಿ ಕೊನೆಯದಾಗಿ ಅಬಕಾರಿ ರಕ್ಷಕ ಹುದ್ದೆನ ಎಕ್ಸಾಮ್ ಬರೆದು ನಮ್ಮ ಲೈಫನ್ನು ಚೇಂಜ್ ಮಾಡ್ಕೊಂಡವ್ರು ತುಂಬ ಜನ ಇದ್ದಾರೆ. ಕಾರಣ ಏನು ಅಂದರೆ ತುಂಬ ಜನಕ್ಕೆ ಪೊಲೀಸ್ ಇಲಾಖೆಗೆ one sixty eight centimetre height ಕೇಳ್ತಿದ್ರು, thousand six hundred metres running ಇತ್ತು, ಫಿಸಿಕಲ್ ಸ್ಟ್ಯಾಂಡರ್ಡ್ ಜಾಸ್ತಿ ಇತ್ತು. ಬಟ್ ಅಬಕಾರಿ ರಕ್ಷಕ ಹುದ್ದೆಯಲ್ಲಿ ನೂರ ಅರವತ್ತ್ಮೂರು ಸೆಂಟಿಮೀಟ್ರ್ ಹೈಟ್ ಸಾಕು, ಒನ್ ಸಿಕ್ಸ್ಟಿ ಏಯ್ಟ್ ಬೇಡ. ಸೊ ಈ ಹುದ್ದೆ ಒಂಥರ ಲೈಫ್ ಸೇವರ್ ಥರ ಹಲವಾರು ಜನಕ್ಕೆ. ಜೊತೆಗೆ ಏನಾಗುತ್ತೆ ಅಂದರೆ ನನಗೆ ಗೊತ್ತಿರುವಂಥ ತುಂಬ ಜನ ಫ್ರೆಂಡ್ಸ್ ಕೂಡ ಅಬಕಾರಿ ರಕ್ಷಕ ಹುದ್ದೆನ ತಗೊಂಡು ಗೌರ್ನಮೆಂಟ್ ಜಾಬ್ ಒಳಗೆ ಎಂಟ್ರಾಗಿ ತುಂಬ ಜನ ಬೇರೆ ಬೇರೆ ಪರೀಕ್ಷೆಗೆ ಓದಿ ಮತ್ತೆ ಅಲ್ಲಿಂದ ಬೇರೆ ಕಡೆ ಹೋಗಿದ್ದಾರೆ. ಅದಕ್ಕೆ ಹೇಳಿದ್ದು ಒಂಥರ ಲೈಫ್ ಸೇವರ್ ಹುದ್ದೆ ಇದು ತುಂಬ ಜನಕ್ಕೆ. ನಿಮಗೂ ಗೊತ್ತಿರುವಂತಹ ಹಲವಾರು ಜನ ಇರ್ತಾರೆ, ಒಮ್ಮೆ ಅಬಕಾರಿ ರಕ್ಷಕ ಹುದ್ದೆಗೆ ಸೇರಿಕೊಂಡು ನಂತರ ಪಿ ಎಸ್ ಐ ಆಗಿರೋರು ತುಂಬ ಜನ ಇದ್ದಾರೆ, ಅಥವಾ ಗ್ರೂಪ್ ಸಿ ಪಾಸ್ ಮಾಡಿರೋರು ತುಂಬ ಜನ ಇದ್ದಾರೆ. ಅದಕ್ಕೆ ಹೇಳಿದ್ದು ಕೆ ಪಿ ಎಸ್ ಸಿಯ ಹಳೆ ವಿದ್ಯಾರ್ಥಿಗಳ ಲೈಫ್ ಸೇವರ್ ಹುದ್ದೆ ಇದು. ಸೊ ಈ ಹುದ್ದೆಗೆ ಸಂಬಂಧಪಟ್ಟಾಗೆ ಕ್ವಾಲಿಫಿಕೇಷನ್ ಆಗಲೇ ನೋಡಿದ್ವಿ. ಅಬಕಾರಿ ಗಾರ್ಡ್ ಒಂಬೈನೂರ ನಲವತ್ತೆರಡು ಪೋಸ್ಟಿಗೆ S S L C pass ಆಗಿದ್ರೆ ಸಾಕು. ಅದೇ ಪೊಲೀಸ್ ಇಲಾಖೆ ಆದರೆ ನಿಮಗೆ ಪೊಲೀಸ್ ಇಲಾಖೆಯಲ್ಲಿ ಸಿವಿಲ್ ಪಿ ಸಿ ಆಗಬೇಕು ಅಂದರೆ second P U C pass ಆಗಿರಬೇಕು. ಅದು ಬಿಟ್ಟರೆ K S R P, D A R ಇದಕ್ಕೆಲ್ಲ ಎಸ್ ಎಲ್ ಸಿ ಪಾಸ್ ಆಗಿದ್ರೆ ಸಾಕು. ಪೊಲೀಸ್ ಇಲಾಖೆಯಲ್ಲಿ ಸಿವಿಲ್ ಹುದ್ದೆಗೆ ಮಾತ್ರ ಪಿ ಯು ಸಿ ಪಾಸ್ ಆಗಿರಬೇಕು, ಪಿ ಸಿ ಸಿವಿಲಿಗೆ ಮಾತ್ರ. ಇಲ್ಲಿ ಅಬಕಾರಿ ರಕ್ಷಕ ಹುದ್ದೆಗೆ ಎಸ್ ಎಲ್ ಸಿ ಪಾಸ್ ಆಗಿದ್ರೆ ಸಾಕು. ಇದು ಬಿಟ್ಟರೆ ವಯೋಮಿತಿ ತುಂಬ ಜನ ಗೊಂದಲ ಮಾಡ್ಕೊಳ್ತಿರೋದಿಲ್ಲ. ವಯೋಮಿತಿ ವಯೋಮಿತಿ ಏನಕ್ಕೆ ಅಂದರೆ ಪ್ರತಿ ಸಲ ಕೆಲವೊಂದು ಸಲ ಎಕ್ಸ್ಟೆಂಡ್ ಮಾಡಿದಾಗ ಎಕ್ಸ್ಟೆಂಡ್ ಮಾಡಿ ಮತ್ತೆ ಮೂರ್ನಾಲ್ಕು ವರ್ಷ ನೋಟಿಫಿಕೇಷನ್ ಮಾಡಿರಲ್ಲ, ಮತ್ತೆ ಅದೇ ಪ್ರಾಬ್ಲಮ್ ಬರುತ್ತೆ, ಸರ್ ಮತ್ತೆ ಏಜ್ ಎಕ್ಸ್ಟೆಂಡ್ ಮಾಡಿ ಅಂತ. ಸೊ ಇದು ಲಾಸ್ಟ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನೋಟಿಫಿಕೇಷನ್ ಆಯ್ತಲ್ಲ, ಅದಕ್ಕೆ ಸಂಬಂಧಪಟ್ಟಾಗೆ ಜನರಲ್ ಮೆರಿಟ್ ಅವ್ರಿಗೆ ಇಪ್ಪತ್ತಾರು ವರ್ಷ ಗರಿಷ್ಠ ಇತ್ತು. Two A two B three A three B ಇವ್ರಿಗೆಲ್ಲ ಕೂಡ ಇಪ್ಪತ್ತೊಂಬತ್ತು ವರ್ಷ ಇತ್ತು. ಎಸ್ ಸಿ ಎಸ್ ಟಿ ಕ್ಯಾಟಗರಿಯವ್ರಿಗೆ ಮೂವತ್ತೊಂದು ವರ್ಷಗಳ ವಯೋಮಿತಿ ಇತ್ತು. ಬಟ್ ಇವಾಗ ಇದು ಚೇಂಜ್ ಮಾಡ್ಬೋದು. ತುಂಬ ಜನ ಎಕ್ಸ್ಟೆಂಡ್ ಮಾಡಿ ಅಂತ ಕೂಡ ಕೇಳ್ತಿದ್ರು. ಯಾಕೆಂದರೆ ಈಗ ಈ ವ ಒಳ ಮೀಸಲಾತಿ ಸಮಿತಿ ಕೂಡ ರಚನೆ ಆಗಿತ್ತು, ಅಲ್ಲೂ ಕೂಡ ಟೈಮ್ ವೇಸ್ಟ್ ಆಯಿತು. ತುಂಬ ಜನ ಹೇಳ್ತಿದ್ದಾರೆ ವಯೋಮಿತಿಯನ್ನು ಹೆಚ್ಚಳ ಮಾಡಬೇಕು ಅಂತ. ಇದು ಗೌರ್ಮೆಂಟ್ಗೆ ಬಿಟ್ಟಿದ್ದು. ಬಟ್ ಲಾಸ್ಟ್ ಟೈಮ್ ನೋಟಿಫಿಕೇಷನ್ ಮಾಡಿದಾಗ ಈ ವಯೋಮಿತಿ ಇತ್ತು. Two A two B three A three B ಇವಕ್ಕೆಲ್ಲ ಕೂಡ ಜನರಲ್ ಮೆರಿಟಿಂದ ತ್ರೀ ಇಯರ್ಸ್ ಎಕ್ಸ್ಟೆನ್ಷನ್ ಕೊಟ್ಟಿದ್ದರು. ಎಸ್ ಸಿ ಎಸ್ ಟಿ ಅವ್ರಿಗೆ ಒ ಬಿ ಸಿ ಅವ್ರಿಗಿಂತ ಟೂ ಇಯರ್ಸ್ ಜಾಸ್ತಿ ಏಜ್ ಎಕ್ಸ್ಟೆನ್ಷನ್ನ ಕೊಟ್ಟಿದ್ದರು. ಬಟ್ ಈ ಸಲ ಏನು ಮಾಡ್ತಾರೆ ನೋಡೋಣ ಕಾದಿ. ಇದು ವಯೋಮಿತಿಗೆ ಸಂಬಂಧಪಟ್ಟಿದ್ದು. ನೆಕ್ಸ್ಟು ಪರೀಕ್ಷೆ ಯಾವ ರೀತಿ ಇರುತ್ತೆ? ನಿಮಗೆ ಪಿ ಸಿ ಪರೀಕ್ಷೆ ಗೊತ್ತು, ಪೊಲೀಸ್ ಇಲಾಖೆಯ P C P S I ಹುದ್ದೆ ಬಿಟ್ಟಿನ ಎಲ್ಲ ಬಾಕಿ ಪಿ ಸಿ ಪರೀಕ್ಷೆಗಳಿಗೆ ಒಂದೇ ಪ್ರಶ್ನೆ ಪತ್ರಿಕೆ ಇರುತ್ತೆ, ಅದರ ಮೇಲೆ ನಿಮಗೆ ಹುದ್ದೆಗೆ ಸೆಲೆಕ್ಟ್ ಮಾಡ್ತಾರೆ, ಒಂದೇ ಪೇಪರ್ ಇರುತ್ತೆ. ಬಟ್ ಇಲ್ಲಿ excise guard S L C ಮೇಲಾದರೂ ಕೂಡ ಪೇಪರ್ ಒನ್ ಸಾಮಾನ್ಯ ಅಧ್ಯಯನ ಇರುತ್ತೆ, ಪೇಪರ್ ಟು ಸಾಮಾನ್ಯ ಕನ್ನಡ ಇರುತ್ತೆ. ತುಂಬ ಜನಕ್ಕೆ ಕೆ ಪಿ ಎಸ್ ಸಿಲಿ ಗ್ರೂಪ್ ಸಿ ಸಿಲೆಬಸ್ ತುಂಬ ಜನಕ್ಕೆ ಕಷ್ಟ ಆಗ್ತಿರುತ್ತೆ. ಅವರೆಲ್ಲ F D A S D A ಸಿಲೆಬಸ್ನ prefer ಮಾಡ್ತಾರೆ. ಬಟ್ ಎಫ್ ಡಿ ಎ ಅಂತ ಬಂದಾಗ ಡಿಗ್ರಿ ಮಟ್ಟದ ತುಂಬ ಚೆನ್ನಾಗಿ ಪ್ರಶ್ನೆಗಳನ್ನ ಕೇಳಿರ್ತಾರೆ. ಬಟ್ ಇಲ್ಲಿ ಎಸ್ ಎಲ್ ಸಿ ಮಟ್ಟದ ಮೇಲೆ ಸೇಮ್ ಎಫ್ ಡಿ ಎ ಥರನೇ ಪ್ರಶ್ನೆ ಪತ್ರಿಕೆ ಇರುತ್ತೆ. ಪೇಪರ್ ಒನ್ ಸಾಮಾನ್ಯ ಅಧ್ಯಯನ ಇರುತ್ತೆ, ಪೇಪರ್ ಟು ಸಾಮಾನ್ಯ ಕನ್ನಡ, ಆರ್ ನೀವು ಜನರಲ್ ಇಂಗ್ಲೀಷ್ ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೊ ಪಿ ಸಿಗೂ ಇದಕ್ಕೂ ಮೇಜರ್ ಡಿಫ್ರೆನ್ಸ್ ಅಂದರೆ ಪಿ ಸಿ ಪರೀಕ್ಷೆಯಲ್ಲಿ ಒಂದೇ ಪೇಪರ್, ಇಲ್ಲಿ ನೂರು ಪ್ರಶ್ನೆ, ಒಂದು ಪ್ರಶ್ನೆಗೆ ಒನ್ ಪಾಯಿಂಟ್ ಫೈವ್ ಅಂಕ. ಸೊ ಟೋಟಲ್ ಆಗಿ ಮುನ್ನೂರು ಅಂಕಗಳಿಗೆ ಪರೀಕ್ಷೆ ಇರುತ್ತೆ. ಬಟ್ ಪ್ರಶ್ನೆಗಳು ಕೇಳೋದು ಇನ್ನೂರೇ, ಒಂದು ಪ್ರಶ್ನೆಗೆ ಒನ್ ಪಾಯಿಂಟ್ ಫೈವ್ ಅಂಕ ಇರುತ್ತೆ. ಓಕೆ, ಮೆರಿಟ್ ಮಾಡ್ಬೇಕಾದ್ರೆ ನಿಮಗೆ ಮುನ್ನೂರು ಮಾರ್ಕ್ಸಿಗೆ ಮೆರಿಟ್ ಮಾಡ್ತಾರೆ. ಇದು ಮೇಜರ್ ಡಿಫ್ರೆನ್ಸ್ ಪಿ ಸಿ ಮತ್ತು ಈ ಎಕ್ಸಾಮ್ಗೆ. ಪಿ ಸಿ ಪರೀಕ್ಷೆ ಒಂದೇ, ಜೊತೆಗೆ ನೆಗೆಟಿವ್ ಮಾರ್ಕಿಂಗ್ ಕೊಟ್ಟಿರ್ತಾರೆ. ಇಲ್ಲಿ ಎರಡು ಪೇಪರ್ ಇರುತ್ತೆ, ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. ಸಾಮಾನ್ಯ ಕನ್ನಡ ಇರುತ್ತೆ, ನೀವು ಬೇಕಾದ್ರೆ ಸಾಮಾನ್ಯ ಇಂಗ್ಲೀಷ್ ಕೂಡ ಚೂಸ್ ಮಾಡ್ಬೋದು. ಇದು ಮೇಜರ್ ಡಿಫ್ರೆನ್ಸ್. ಏನಕ್ಕೆ ಅಂದರೆ ನೀವು ಯಾವ ಪರೀಕ್ಷೆಗೆ ಓದ್ತಿದ್ದೀರಾ ಅದ್ರ ಮೇಲೆ ನಿಮಗೆ ಪರ್ಫೆಕ್ಟ್ ಕ್ಲಾರಿಟಿ ಇರಬೇಕು. ಇನ್ನೂ ಬೇಕಾದ್ರೆ ಹತ್ತು ವೀಡಿಯೋ ನೋಡಿ ಕ್ಲಾರಿಟಿ ತಗೊಳ್ಳಿ. ಒಂದು ಸಲ ಕ್ಲಾರಿಟಿ ತಗೊಂಡ್ರೆ ನೀನು ನಾನು ಏನು ಓದಬೇಕು ಅಂತ ಡಿಸೈಡ್ ಆದರೆ ಅಷ್ಟನ್ನು ಮಾತ್ರ ಓದ್ತಾ ಇರಬೇಕು, ಬಾಕಿದು ಬಿಡಬೇಕು. So paper one paper two ಅರ್ಥ ಆಯಿತು ಅನ್ಕೋತೀನಿ. ನೆಕ್ಸ್ಟ್ ಏನಿದೆ ಅಂದರೆ Most important physical test. So ಇಲ್ಲಿ ಅಬಕಾರಿ ರಕ್ಷಕದಲ್ಲಿ ಮೊದಲು ಪರೀಕ್ಷೆ ಇರುತ್ತೆ, ಪರೀಕ್ಷೆ ಆದಮೇಲೆ ಫಿಸಿಕಲ್ ಇರುತ್ತೆ. ಹೆಂಗೆ ಅಂದರೆ ಈಗ ಒಂಬೈನೂರ ನಲವತ್ತೆರಡು ಹುದ್ದೆಗಳಿದೆ ಅಲ್ವಾ, ಫಸ್ಟ್ ಎಕ್ಸಾಮ್ ಮಾಡ್ತಾರೆ. ಫಿಸಿಕಲ್ಲಿಗೆ nine forty two is to twenty ರೇಷೋದಲ್ಲಿ ನಿಮಗೆ ಕರೀತಾರೆ. ಅಂದರೆ ಒಂದು ಹುದ್ದೆಗೆ sorry one one is to twenty ಅಂದರೆ ಒಂದು ಹುದ್ದೆಗೆ ಇಪ್ಪತ್ತು ಜನ ಅಂತ ಕರೀತಾರೆ. ಸೊ ಇಲ್ಲಿ ನೈನ್ ಫಾರ್ಟಿ ಟು ಇಂಟು ಇಪ್ಪತ್ತು ಅಷ್ಟು ಜನನ ಫಿಸಿಕಲಿ ಕರೀತಾರೆ. ಫಿಸಿಕಲಲ್ಲಿ ಏನಾಗುತ್ತೆ, ನೀವು ಸ್ಟೇಟಿಗೆ ಟೆಂತ್ ರ್ಯಾಂಕ್ ಬರುವಷ್ಟು ಮಾರ್ಕ್ಸ್ ತೊಗೊಂಡಿದ್ರು ಕೂಡ ನೀವು ಫಿಸಿಕಲಲ್ಲಿ ಫೇಲ್ ಆದರೆ you are eliminated. So physical test male ಪುರುಷರಿಗೇನಿರುತ್ತೆ, ನೂರು ಮೀಟರ್ಸ್ ರನ್ನಿಂಗ್ ಇರುತ್ತೆ ಹದಿನೈದು ಸೆಕೆಂಡ್ ಒಳಗೆ. ಹೈ ಜಂಪ್ ಇರುತ್ತೆ, one point two meters jump ಮಾಡಬೇಕಾಗತ್ತೆ. Long jump three point eight zero meter jump ಮಾಡಬೇಕು. ಶಾರ್ಟ್ ಪುಟ್ ಹುಡುಗರಿಗೆ seven point two six K ಜಿಯ short put ಕೊಡ್ತಾರೆ, ಅದನ್ನು ಫೈವ್ ಪಾಯಿಂಟ್ ಸಿಕ್ಸ್ ಮೀಟರಷ್ಟು ದೂರ ಎಸಿಬೇಕಾಗತ್ತೆ. ಸಪೋಸ್ ನೀವೇನಾದ್ರು ಇಲ್ಲಿ ಹಂಡ್ರೆಡ್ ಮೀಟರ್ಸಲ್ಲಿ ಫೇಲ್ ಆದ್ರಿ ಅಂದ್ಕೊಳ್ಳಿ, ಹಂಡ್ರೆಡ್ ಮೀಟರ್ಸ್ ಓಡೋಕ್ಕಾಗಲಿಲ್ಲ ನಿಮಗೆ, ಅವಾಗ ನಿಮ್ಗೆ ಇಲ್ಲೊಂದು ಚಾನ್ಸ್ ಇರುತ್ತೆ. ಏಯ್ಟ್ ಹಂಡ್ರೆಡ್ ಮೀಟರ್ಸ್ ಎರಡು ನಿಮಿಷ ಐವತ್ತು ಸೆಕೆಂಡ್ ಒಳಗೆ ಕವರ್ ಮಾಡಬೇಕು. ಸೊ ನಿಮ್ಗೆ ಎರಡು ಆಪ್ಷನ್ ಇದೆ ಇಲ್ಲಿ. ಬಟ್ ಪೊಲೀಸ್ ಇಲಾಖೆ ಪ ಫಿಸಿಕಲ್ ಟೆಸ್ಟಲ್ಲಿ ನಿಮಗೆ ಸಿವಿಲ್ ಪಿ ಸಿ ಆದರೆ ಆರೂವರೆ ನಿಮಿಷಕ್ಕೆ ಸಾವಿರದ ಆರುನೂರು ಮೀಟ್ರ್ ಓಡಬೇಕಾಗತ್ತೆ. ಪಿ ಎಸ್ ಐಗಾದರೆ ಏಳು ನಿಮಿಷಕ್ಕೆ ಸಾವಿರದ ಆರುನೂರು ಮೀಟ್ರ್ ಓಡಬೇಕಾಗತ್ತೆ. ಇಲ್ಲಿ ನಿಮಗೆ ಅದು ಕಂಪೇರ್ ಮಾಡಿದ್ರೆ ಈಸಿ ಇದೆ. ಹಂಡ್ರೆಡ್ ಮೀಟರ್ಸ್ನ ನೀವು ಕವರ್ ಮಾಡಿಬಿಟ್ರೆ ನಿಮಗೆ ಬೇರೆದು ಯಾವುದು ಕೊಡೋದೇ ಇಲ್ಲ ಅವರು. ಹಂಡ್ರೆಡ್ ಮೀಟರ್ಸ್ ಆದಮೇಲೆ ಇಲ್ಲಿ ನಿಮಗೆ ಐ ಐದರಲ್ಲಿ ಯಾವ್ದಾದ್ರು ಮೂರಲ್ಲಿ ನೀವು ಕಾ ಕ್ವಾಲಿಫೈ ಆದರೆ ನಿಮಗೆ ಅಂದರೆ ಫಿಸಿಕಲ್ ಎಕ್ಸಾಮ್ ನೀವು ಪಾಸ್ ಮಾಡಿರಿ ಅಂತ ಲೆಕ್ಕ. ಬಟ್ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಫಿಸಿಕಲ್ ಟೆಸ್ಟಲ್ಲಿ ಫಸ್ಟ್ ರನ್ನಿಂಗ್ ಬಿಡ್ತಾರಲ್ಲ, ರನ್ನಿಂಗಲ್ಲಿ ಫೇಲ್ ಆದರೆ ನಿಮ್ಗೆ ಬೇರೆ ಕಡೆ ಕರ್ಕೊಂಡೇ ಹೋಗಲ್ಲ ಅವರು. ಸೊ ಇದೊಂದು ಮೇಜರು. ಐದರಲ್ಲಿ ಮೂರು ಪಾಸ್ ಆಗಬೇಕು, ರನ್ನಿಂಗ್ ಇಲ್ಲಿ ಹಂಡ್ರೆಡ್ ಮೀಟರ್ಸ್ ಹದಿನೈದು ಸೆಕೆಂಡ್ ಒಳಗೆ ಕವರ್ ಮಾಡಬೇಕು. ಸೊ ಇದು ಹುಡುಗರಿಗಾಯಿತು. ಹಾಗಾದರೆ ಹುಡುಗಿರಿಗೇನೆಂದರೆ ಹಂಡ್ರೆಡ್ ಮೀಟರ್ಸ್ ಅವ್ರಿಗೂ ಇರುತ್ತೆ, ಹದಿನೆಂಟು ಪಾಯಿಂಟ್ ಐದು ಸೆಕೆಂಡಲ್ಲಿ ಓಡಬೇಕಾಗತ್ತೆ, ಏಯ್ಟೀನ್ ಪಾಯಿಂಟ್ ಫೈವ್ ಸೆಕೆಂಡ್ಸಲ್ಲಿ ಕ್ಲಿಕ್ ಕವರ್ ಮಾಡಬೇಕಾಗತ್ತೆ. ಹೈ ಜಂಪ್ ಅವ್ರಿಗೆ point nine zero metres jump ಮಾಡಬೇಕು, long jump two point five metres jump ಮಾಡಬೇಕು. ಶಾರ್ಟ್ ಪುಟ್ ಅವ್ರಿಗೆ ನಾಲ್ಕು ಕೆ ಜಿ ಕೊಡ್ತಾರೆ, three point seven five metres ಅಷ್ಟು ದೂರವನ್ನು ಎಸಿಬೇಕು. ಇಲ್ಲಿ ಹಂಡ್ರೆಡ್ ಮೀಟರ್ಸ್ ಫೇಲ್ ಆದವ್ರಿಗೆ ಟೂ ಹಂಡ್ರೆಡ್ ಮೀಟರ್ಸ್ ಇರುತ್ತೆ, ನಲ್ವತ್ತು ಸೆಕೆಂಡಲ್ಲಿ ಕವರ್ ಮಾಡಬೇಕಾಗತ್ತೆ. ಈ ರೀತಿ ಒಟ್ಟಿನಲ್ಲಿ ನಿಮಗೆ ಐದರಲ್ಲಿ ಮೂರನ್ನು ಕಂಪ್ಲೀಟ್ ಮಾಡಬೇಕಾಗತ್ತೆ. ಕೆಲವೊಂದು ಸಲ ಏನು ಮಾಡ್ತಾರೆ ಅಂದರೆ ಫಸ್ಟ್ ಇದನ್ನೇ ಓಡಿಸ್ಬೋದು ಅವರು, ಏಯ್ಟ್ ಹಂಡ್ರೆಡ್ ಮೀಟರ್ಸ್ನೇ ಓಡಿಸ್ಬೋದು. ಇಲ್ಲಿ ಫೇಲ್ ಆದರೆ ನಿಮ್ಗೆ ಇಲ್ಲೊಂದು ಚಾನ್ಸ್ ಕೊಡ್ಬೋದು. ಆ ರೀತಿ ಅದು ಅವ್ರಿಗೆ ಬಿಟ್ಟಿದ್ದು. ಟೋಟಲಾಗಿ ಐದು ಇವೆಂಟಲ್ಲಿ ನೀವು ಮೂರರಲ್ಲಿ ಪಾಸ್ ಆಗಬೇಕು, ನೀವು ಕ್ವಾಲಿಫೈ ಆಗ್ತೀರಾ ಅಲ್ಲಿ. ಸೊ ಹುಡುಗಿರಿಗೆ ಇಲ್ಲಿ ಡಿಫ್ರೆನ್ಸ್ ಅಂದರೆ ಏಯ್ಟೀನ್ ಪಾಯಿಂಟ್ ಫೈವ್ ಸೆಕೆಂಡ್ಸ್, ಇಲ್ಲಿ two hundred meters forty seconds. ಹುಡುಗಿರಿಗೆ ಹೈಟ್ ಎಷ್ಟಿರಬೇಕು ಅಂದರೆ ನೂರ ಐವತ್ತೇಳು ಸೆಂಟಿಮೀಟರ್ ಹೈಟ್ ಇರಬೇಕು. ಜೊತೆಗೆ ತೂಕ forty nine point nine K G ಇರಲೇಬೇಕು, ನಲವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಕೆ ಜಿ ಇರಲೇಬೇಕು ಕಡ್ಡಾಯವಾಗಿ. ಇಲ್ಲಿ ಹುಡುಗರಿಗೆ ವೆಯ್ಟ್ ಅಂತ ಏನಿರಲ್ಲ, ಬಟ್ ಹೈಟು ನೂರ ಅರವತ್ತ್ಮೂರು ಸೆಂಟಿಮೀಟರ್ ಇರಬೇಕು. ಪೊಲೀಸ್ ಇಲಾಖೆಗೂ ಈ ಪರೀಕ್ಷೆಗೂ ಇದೇ ಮೇಜರ್ ಡಿಫ್ರೆನ್ಸು. ಪೊಲೀಸ್ ಇಲಾಖೆಯಲ್ಲಿ ನೂರ ಅರವತ್ತೆಂಟು ಸೆಂಟಿಮೀಟ್ರ್ ಕೇಳ್ತಾರೆ, ರನ್ನಿಂಗ್ ಸ್ವಲ್ಪ ಜಾಸ್ತಿ ಇರುತ್ತೆ. ನಾನಿದನ್ನು ಒತ್ತಿ ಒತ್ತಿ ಹೇಳ್ತೀನಿ ಲಾಸ್ಟ್ ಹತ್ತರಿಂದ ಹದಿನೈದು ವಿಡಿಯೋ, ಹತ್ತು ಟೆನ್ ಟು ಫಿಫ್ಟೀನ್ ವಿಡಿಯೋಗಳಿಂದ. ಏನಕ್ಕೆ ಅಂದರೆ ತುಂಬ ಜನ ಪೊಲೀಸ್ ಇಲಾಖೆಯ ಕನಸನ್ನು ಇದರಿಂದನೇ ಡ್ಯಾಮೇಜ್ ಮಾಡ್ಕೊಂಡಿರ್ತಾರೆ. ಅಂದರೆ ನನ್ನ ಹೈಟ್ ಕಮ್ಮಿ ಇದೆ, one sixty eight centimetre height ಇಲ್ಲ ಅಂತ. ನಾನು ಹುಡುಗಿರಿಗೆ ಹೇಳ್ತಿರೋದು, ನಿಮಗೆ ಡಿಗ್ರಿ ಆದವ್ರಿಗೆ ಇ ಎಸ್ ಐ ಪೋಸ್ಟ್ ಕೂಡ ಇದೆ, ಇನ್ನೂರೈವತ್ತು ಸಮ್ ಇನ್ನೂರ ಅರವತ್ತೆರಡು ಸಮಥಿಂಗ್ ಪೋಸ್ಟ್ ಇದೆ. ಇಲ್ಲಿ ಅಬಕಾರಿ ರಕ್ಷಕ ಹುದ್ದೆ ಇದೆ. ನಿಮಗೆ ಪೊಲೀಸ್ ಇಲಾಖೆಗೆ ಅಷ್ಟು ನಿಮಗೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಇಲ್ಲ ಅಂದರೆ, ಫಿಸಿಕಲ್ ಕ್ವಾಲಿಫಿಕೇಷನ್ ಆಗುವಂಥ ಅರ್ಹತೆ ಇಲ್ಲ ಅಂದರೆ ಇಲ್ಲಿ ನೀವು ಮಾಡ್ಕೋಬೋದು. ಇದೇ ಕಾರಣ ತುಂಬ ಜನ ಕೆ ಎ ಎಸ್ ಫೇಲ್ ಆಗಿದ್ದವರು, ಎಫ್ ಡಿ ಎ ಫೇಲ್ ಆಗಿದ್ದವರು ಕೊನೆಯದಾಗಿ ಅಬಕಾರಿ ರಕ್ಷಕ ಹುದ್ದೆನ ಏನಕ್ಕೆ ಪಾಸ್ ಮಾಡಿ ಜಾಬ್ ತೊಗೊಂಡ್ರು ಅಂದರೆ ಪೊಲೀಸ್ ಇಲಾಖೆಗೆ ಅವ್ರಿಗೆ ಹೋಗುವಷ್ಟು ಹೈಟ್ ಇರಲಿಲ್ಲ ಬಿಡಿ, but one sixty three almost ಎಲ್ಲ ಹುಡುಗರು ಇರ್ತಾರೆ. ಸೊ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ತು. ಜೊತೆಗೆ same F D A S D A ಥರ ಎಕ್ಸಾಮ್ ಇರುತ್ತೆ, ಜನರಲ್ ಪೇಪರ್ ಮತ್ತು ಕನ್ನಡ ಪೇಪರ್. ಅದಕ್ಕೋಸ್ಕರ ಹೇಳಿದ್ದು, ಹಲವಾರು ಜನ ಹಳೆ ಸ್ಪರ್ಧಾರ್ಥಿಗಳ ಲೈಫನ್ನು ಸೇವ್ ಮಾಡಿದಂತಹ ಹುದ್ದೆ ಇದು. ಸೊ ನಿಮ್ಮ ಮುಂದೆ ಇದೆ, ತುಂಬ ಟೈಮ್ ಇದೆ ಇನ್ನೂ ಕೂಡ. ಒಳ ಮೀಸಲಾತಿ ವರದಿ ಜಾರಿ ಆಗುವಷ್ಟಿಗೆ, ಜಾರಿಯಾಗಿ ಮತ್ತೆ ಅದನ್ನು ಸದನದಲ್ಲಿ ಮಂಡಿಸಿ ಇನ್ನೂ ಎಷ್ಟು ಟೈಮ್ ಆಗುತ್ತೆ ಗೊತ್ತಿಲ್ಲ, ಬಟ್ ನಿಮ್ಮ ಮುಂದೆ ಅಂತೂ ಹುದ್ದೆ ಇದೆ. ಒಂಬೈನೂರ ನಲವತ್ತೆರಡು ಪೋಸ್ಟು ಜೊತೆಗೆ two sixty something plus E S I ಹುದ್ದೆ ಕೂಡ ಇದೆ. ಎಸ್ ಎಲ್ ಸಿ ಮಾತ್ರ ಆಗಿದೆ. ಈಗ ಪಿ ಯು ಸಿ ಓದ್ತೀನಿ ಅಂದರೂ ಕೂಡ ನೀವು ಅಪ್ಲೈ ಮಾಡ್ಬೋದು ನೋಡಿ. ಇನ್ನು ಪಿ ಯು ಸಿ ಓದ್ತೀನಿ ಸರ್, ಪಿ ಯು ಸಿ ಮುಗ್ದಿಲ್ಲ, ನೀವು ಕೂಡ ಅಪ್ಲೈ ಮಾಡ್ಬೋದು. ಅಂದರೆ ಏಜ್ ಹದಿನೆಂಟು ವರ್ಷ ದಾಟಿರಬೇಕಾಗತ್ತೆ. ಸೊ ಡಿಗ್ರಿ ಮಾಡ್ತಿರೋರು ಯಾರ್ಯಾರಿದ್ದೀರಾ ಎಲ್ಲರೂ ಕೂಡ ಈ ಹುದ್ದೆಗೆ ಅಪ್ಲೈ ಮಾಡಿ. ಒಂದು ನಿಮಗೆ ಈ ಹುದ್ದೆ ಬೇಡ ಸರ್, ನಾನು ಬೇರೆ ದೊಡ್ಡ ಹುದ್ದೆಗೆ ಹೋಗ್ ಹೋಗ್ತೀನಿ ಅಂದರೂ ಕೂಡ ಅಪ್ಲೈ ಮಾಡಿ, ಫಿಸಿಕಲ್ನ ಅಟೆಂಡ್ ಮಾಡಿ, ಪರೀಕ್ಷೆನ ಅಟೆಂಡ್ ಮಾಡಿ, ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಅದು ಬಿಟ್ಟು ನನಗೆ ಡಿಗ್ರಿ ಆಗಿದೆ ಅಂದರೆ ಇ ಎಸ್ ಐ ಮಾತ್ರ ಆಗ್ತೀನಿ ಅಂತ ಹೋಗಬೇಡಿ. ಇ ಎಸ್ ಐಗೂ ಅಪ್ಲೈ ಮಾಡಿ, ಅಬಕಾರಿ ಗಾರ್ಡ್ಗೂ ಅಪ್ಲೈ ಮಾಡಿ. ಓಕೆ, I hope ಇವತ್ತಿನ ವೀಡಿಯೋ ನಿಮಗೊಂದು ಅವೇರ್ನೆಸ್ ಕೊಟ್ಟಿದೆ ಅಂತ ಅನ್ಕೋತೀನಿ. ಸೊ ತುಂಬ ಜನ ಲೈಫ್ನ ಸೆಟ್ಲು ಮಾಡ್ಕೊಂಡಿದ್ದಾರೆ. ಹಲವಾರು ಪರೀಕ್ಷೆಗಳಲ್ಲಿ ಫೇಲ್ ಆಗಿ, ಬೇರೆ ಬೇರೆ ಪರೀಕ್ಷೆಗಳಲ್ಲಿ ಕೊನೆಯದಾಗಿ ಅಬಕಾರಿ ರಕ್ಷಕ ಹುದ್ದೆಯಲ್ಲಿ ಪಾಸಾಗಿ ಗೌರ್ನಮೆಂಟ್ ಜಾಬ್ ತಗೊಂಡು ಮತ್ತೆ ಆ ಜಾಬ್ ಒಳಗೆ ಮತ್ತೆ ಬೇರೆ ಪರೀಕ್ಷೆಗೆ ಓದಿ ಇವಾಗ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿದ್ದಾರೆ. ಸೊ ಈ ಹುದ್ದೆ ಮೇಲೆ ನೆಗ್ಲೆಕ್ಟ್ ಮಾಡಬೇಡಿ. ಸಿಲೆಬಸ್ ಏನು ಅಂತ ಗೊತ್ತು, ಸಿಲೆಬಸ್ ಬೇಕಾದ್ರೆ ಮತ್ತೆ ನಿಮಗೆ ಹೇಳ್ತೀನಿ ಬೇಕಾದ್ರೆ ನಾನು ಬೇರೆ ವಿಡಿಯೋದಲ್ಲಿ. ನಿಮ್ಮ ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡಿ, ಫಿಸಿಕಲ್ ಟೆಸ್ಟ್ ಬಗ್ಗೆ ಕೂಡ ಗಮನ ಹರಿಸಿ.